Mysuru city local lorry association ಆವರಣದಲ್ಲಿ ಶ್ರೀ ಚಾಮುಂಡೇಶ್ವರಿ, ಆಂಜನೇಯ, ವಿಘ್ನೇಶ್ವರ ಈ ಹಬ್ಬನ ಸುಮಾರು ನಾವು ಒಂದು 20 ವರ್ಷಗಳ ಕಾಲದಿಂದ ನಡೆಸ್ಕೊ ಬರ್ತಾ ಇದೀವಿ. ಈ ಹಬ್ಬನ ನಾವು ಚಾಮುಂಡೇಶ್ವರಿ ಹುಟ್ಟಿದ ದಿನ ನಾವು ತುಂಬಾ ವಿಜೃಂಭಣೆಯಿಂದ ಮಾಡ್ತೀವಿ. ಆದ್ರೂ ಇವತ್ತಿನ ದಿವಸ ನಮಗೆ ಭಕ್ತಾದಿಗಳು ತುಂಬಾ ಸಹಾಯ ಮಾಡಿ ನಮ್ಮನ್ನ ಅಧ್ಯಕ್ಷರಾದಂತ ರೇವಣ್ಣವರು, ಖಜಾಂಚಿ ಆದಂತ ಕೃಷ್ಣಮೂರ್ತಿಯವರು, ಸಹ ಕಾರ್ಯದರ್ಶಿ ಆದಂತ ಮಾದೇವ್ ಅವರು, ನಮ್ಮ ಲಾರಿ ಸಂಘದ ಜೆಸಿ ಅವರು, ಕೆಸಿ ಅವರು ಹಾಗೂ ನಮ್ಮ ರಮೇಶ್ ಅವರು, ಸುಮಾರು ಜನ ಇದಕ್ಕೆ ಸೇರಿದ ಹಬ್ಬನ ಬಹಳ ವಿಜೃಂಭಣೆ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ತನು ಧನ ಎಲ್ಲ ಸಹಾಯ ಮಾಡಿದೇನೆ ನಮ್ಮ ಲಾರಿ ಮಾಲೀಕರುಗಳು ಎಲ್ಲ ಒಟ್ಟಿಗೆ ಸೇರಿ ಈ ಹಬ್ಬನ ತುಂಬಾ ವಿಜೃಂಭಣೆಯಿಂದ ಮಾಡಿ ಈ ಹಬ್ಬನ ಅಂತರ್ಪಣೆಯನ್ನ ಸುಧಾರಣೆ ಮಾಡಕ್ಕೆ ಏರ್ಪಡಿಸಿ ನಾವು ನಡೆಸ್ತಾ ಇದ್ದೀವಿ. ಭಕ್ತಾದಿಗಳು ಬಂದಿದೆ, ಇದಕ್ಕೆ ತುಂಬಾ ಸಹಾಯ ಮಾಡಿದ್ದಾನೆ. ಹೋದ ವರ್ಷ ಹಿಂಗೇನೆ ನಮ್ಮ ಪ್ರಶಾಂತ್ ಕುಮಾರ್, ನಮ್ಮ ಶಕ್ತಿ ವಿನಾಯಕ ನಾಗರಾಜು, ನಮ್ಮ ಸುಬ್ರಹ್ಮಣ್ಯ ಅವರು ಎಲ್ಲರೂ ಸೇರಿದ ಮೇಲೆ ಮೂರು ಗೋಪುರಗಳು ಸುಧಾ ಕಟ್ಟಿಸಿದೇನೆ. ಈ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ತುಂಬಾ ಸಹಾಯ ಮಾಡಿದ್ದೇನೆ. ಈ ಪ್ರಶಾಂತ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಗೋಪುರನ ಓಪನ್ ಮಾಡಿ ಹೋದ ವರ್ಷ ಬೇಕಾದಂಗೆ ಅದ್ದೂರಿಯಾಗಿ ಮಾಡಿದ್ದೇನೆ. ತುಂಬಾ ಸಹಾಯ ಮಾಡಿ ಇದನ್ನ ನಡೆಸ್ಕೊಟ್ಟಿದ್ದಾರೆ. Mysuru City Local Lorry Association secretary M Swamy.